ನೋಡಿ, ಇದೇ ಒನಕೆ ಓಬವ್ವನ ಕಿಂಡಿ.
ಓಬವ್ವ ಅಂದ್ರೆ ಯಾರ್ರೀ?
ನಾರಿಯ ಚರಿತೆಯ ನಾನು ಹಾಡುವೆ.
ಶಿವಲಿಂಗ ಇದೆ. ಹಾಯ್ ಹಲೋ, ನಾನು Kannadiga Charan Raj B YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ನಾನು chitradurga ಕೋಟೆಗೆ ಹೋಗಿದ್ದೆ. ಆದರೆ ನನಗಲ್ಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಮಳೆ ಬೇರೆ ಬರ್ತಿತ್ತು ಮತ್ತು ನನ್ನ ಮೊಬೈಲ್ ಚಾರ್ಜ್ ಕೂಡ ಇರಲಿಲ್ಲ, ಹಾಗೆ ನನಗೆ ಟೈಮ್ ಕೂಡ ಇರಲಿಲ್ಲ. ಆದರೂ ಕೂಡ ನಾನು ಫಸ್ಟ್ ಟೈಮು chitradurga ಕೋಟೆ ನೋಡಿದ್ದು. ಇದಾದರೆ ಎಂಟ್ರೆನ್ಸ್ನಲ್ಲಿ ಸ್ಕ್ಯಾನರ್ ಇಟ್ಟಿದ್ದಾರೆ. ಆ ಸ್ಕ್ಯಾನರ್ನಲ್ಲಿ ಸ್ಕ್ಯಾನ್ ಮಾಡಿಕೊಂಡ್ರೆ ನಾವಲ್ಲಿ ಪೇಮೆಂಟ್ನ ಮಾಡಿ ಎಂಟ್ರೆನ್ಸ್ ಟಿಕೆಟ್ನ ತೊಗೊಂಡು ಒಳಗಡೆ ಹೋಗಬೇಕಾಗತ್ತೆ. ಸೊ ಮಳೆ ತುಂಬ ಬರ್ತಾಯಿತ್ತು, ಆಮೇಲೆ ನಿಲ್ತು ಕೊನೆಗೂ. ಆಮೇಲೆ ಹೊರಟ್ವಿ. ಒಳಗಡೆ ಹೊರಡ್ಬೇಕಾದ್ರೆ ಮಾತ್ರ ಚೆನ್ನಾಗೇ ಇದೆ ಪ್ಲೇಸು.
ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಟ್ಟದ ಉಕ್ಕಿನ ಕೋಟೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಟ್ಟದ ಉಕ್ಕಿನ ಕೋಟೆ. ಮದಿಸಿದ ಕದಿಯ ಮದ ಬಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ. ಪುಣ್ಯಭೂಮಿಯು ಈ ಬೀಡು, ಸಿದ್ಧರು ಹದಸಿದ ಸಿರಿನಾಡು. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ಇಲ್ಲಿ ತುಂಬ ಕತ್ಲಿದೆ, ಒಳಗಡೆ ಏನಿದೆ ಗೊತ್ತಿಲ್ಲ.
ಮದಕರಿ
ಮೋಸ್ಟ್ಲಿ
haidarali ಯು ಯುದ್ಧಕ್ಕೆ ಬರಲು
ನಮ್ಮ ಬಾಸ್ ಶಿವಲಿಂಗ ಇದೆ ಒಳಗಡೆ. ಓ ಒಳಗಡೆ ಗುಹೆ ಇದೆ ಅನ್ಸುತ್ತೆ ಬಹುಶಃ. ಏ ಅಲ್ಲ, ಬಟ್ ಆ ಕಡೆ ಸುಮ್ಮನೆ ಓಣಿ ಥರ ಒಂದು ಬಂಡೆ ಮತ್ತು ಇನ್ನೊಂದು ಬಂಡೆ ಮಧ್ಯೆ ಇರುವಂತಹ ಜಾಗ. ದೊಡ್ಡ ಬಂಡೆ ಇದೆ ನೋಡಿ.
ನಾನು ಹಾಡುವೆ.
ಆದರೂ ಅವತ್ತಿನ ಕಾಲದ ಜನರು ಈ ಕಲ್ಲಿನ ಗೋಡೆನ ಹೇಗೆ ಕಟ್ಟಿದ್ದಾರೆ ಅಂದರೆ ನಿಜಕ್ಕೂ ಅಸಾಧ್ಯ. ಅದು ಹೇಗೆ ಕಟ್ಟಿದಾರೋ ಏನೋ ಅವರಿಗೆ ಗೊತ್ತು. ಈಗಿನ ಇಂಜಿನಿಯರ್ಸ್ಗಳ ಕೈಯಲ್ಲಿ ಕೂಡ ಆಗಲ್ಲ ಆ ಥರ ಕಟ್ಟೋಕ್ಕೆ.
ಇನ್ನೊಂದು ಚಿಕ್ಕ ಕಿಂಡಿ ಈ ಕಡೆ ಇದೆ. ಈ ಕಡೆ ಇದಕ್ಕಿಂತ ಎಡಗಡೆ ಭಾಗದಲ್ಲಿರೋದು ಕಿಂಡಿ.
ಇಂದ ಇಳಿದ್ರೆ ಈ ಕಡೆ ಇನ್ನೊಂದು ಚಿಕ್ಕದಾಗಿ ಬರುತ್ತೆ. ಈ ಕಡೆ ಸೈಡ್ ತುಂಬ ಜನ ಟೂರಿಸ್ಟ್ ಬಂದಿದ್ದಾರೆ, ಮಕ್ಕಳುಗಳು ತುಂಬ ಬರ್ತಾರೆ. ಹಾಗೆ ಅಲ್ಲಿ ನೋಡಿ, ಎದುರುಗಡೆ ಆಪೋಸಿಟಲ್ಲಿ ಒಬ್ಬರು ಹತ್ತಿದ್ದಾರೆ. ಸೊ ಅಲ್ಲಿಂದ ಹಿಡಿದು ಮೇಲಿನ ತನಕ ಹತ್ತಬೇಕಾಗತ್ತೆ ನೋಡಿ. ಮೇಲೆ ಆ ಮೇಲಿನ ತನಕ ಹತ್ತಿ ರೌಂಡು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ತನಕ ಹತ್ಬೋದು.
ಗುಡ್ಡದ ಮೇಲೆ ಒಂದು ನವಿಲಿದೆ ನೋಡಿ. ಹಾಗೆ ಮುಂದೆ ಸಾಗ್ತಾ ಅದೇ ಸೈಕಲ್ ಗ್ಯಾಪಲ್ಲಿ ನಮ್ಮ kalamadhyama YouTube channel sir ಸಿಕ್ಕಿದ್ರು.
ಹಾಗೆ ಮುಂದೆ ಸಾಗ್ತಾ ಅದೇ ಸೈಕಲ್ ಗ್ಯಾಪಲ್ಲಿ ನಮ್ಮ kalamadhyama YouTube channel sir ಸಿಕ್ಕಿದ್ರು. ಬನ್ನಿ ನೋಡೋಣ, ಅವ್ರ ಜೊತೆ ಲೈಟಾಗಿ ಮಾತಾಡಿ.
ಬನ್ನಿ ನೋಡೋಣ, ಅವ್ರ ಜೊತೆ ಲೈಟಾಗಿ ಮಾತಾಡಿ.
ಹಾಯ್ ಹಲೋ, ನಾನು ಕನ್ನಡಿಗ Charan Raj B YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು chitradurga ಕೋಟೆಗೆ ಬಂದಿದ್ದೆ. ಸೊ ಇಲ್ಲಿ ನನಗೆ ಏನಪ್ಪ ಖುಷಿ ಅಂತ ಅಂದರೆ ಕಲಾಮಾಧ್ಯಮದವರು ನನಗೆ ಸಿಕ್ಕಿದ್ದಾರೆ. ಸರ್ ನಮಸ್ತೆ ಸರ್, ನೀವು ಇವ್ರು ನೋಡಿ ತುಂಬ ಖುಷಿ ಆಯಿತು.
ನಮಸ್ತೆ.
ನಾನು ಇಷ್ಟು ದಿನ ಬರೀ ಯೂಟ್ಯೂಬಲ್ಲೇ ನೋಡ್ತಾ ಇದ್ದೆ, ಇವತ್ತು ನೋಡಿ ತುಂಬ ಖುಷಿ ಆಯಿತು.
ನಮ್ಮ ಕ್ಯಾಮ್ರಾಮನ್ ಸರ್ ಅವರು,
ಇವ್ರನ್ನ ಸೆರೆ ಹಿಡಿಯುವಂಥ ಒಂದು ಕಾಣದ ಕೈ ಕ್ಯಾಮ್ರಾಮ್ಯಾನು. ಸೊ ಅವರಿಗೂ ಹ್ಯಾಟ್ಸಪ್ಪು ಸರ್, ನೋಡಿ ತುಂಬ ಖುಷಿ ಆಯಿತು ಸರ್.
ನಮ್ಮ ಹಿಸ್ಟೋರಿಗೆ ಪ್ರಸನ್ನ ಅವರು.
ಹಾಂ ಸರ್, ಸರ್ ನಮಸ್ತೆ ಸರ್. ಸರ್ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಇವರು ಕ್ಯಾಮ್ರಾ ಅವರೆಲ್ಲ ನನಗೆ ತಿಳ್ಕೊಬೇಕಂತ ಆಸೆ ಇತ್ತು.
ಹಾಗೆ ಒಳ್ಳೇದಾಗಲಿ.
ಸೊ ಇವರನ್ನೆಲ್ಲ ನೋಡಿ ತುಂಬ ಖುಷಿ ಆಯ್ತು ಸರ್. ಧನ್ಯವಾದ.
ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ.
ಹಾಂ ಸರ್, ಸರ್ ಧನ್ಯವಾದಗಳು ಸರ್.
ಓಕೆ.
ಹೀಗೆ ಒಂದು ದೊಡ್ಡ ಯೂಟ್ಯೂಬರ್ನ ನಾನಿಲ್ಲಿ ಭೇಟಿ ಮಾಡಿದ್ದು ತುಂಬ ಖುಷಿ ಆಯಿತು. ಸೊ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ karnataka ಮಾತೆ.